Hi friends, welcome back to Maitri's Cooking and Creations. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ತಮ್ಮನ ಮನೆಗೆ ಹೋದಾಗ ಯಾವ ತರಹ ನಾವು ಎಂಜಾಯ್ ಮಾಡಿದ್ವಿ ಅನ್ನುವಂಥ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ನನ್ನ ತಮ್ಮನ ಹೆಂಡತಿ ಇಷ್ಟೊಂದೆಲ್ಲ ವೆರೈಟಿ ಅಡುಗೆಯನ್ನು ನಮಗೋಸ್ಕರ ಅಂತ ಮಾಡಿದ್ಲು. ಎಲ್ಲನೂ ತುಂಬಾ ರುಚಿಯಾಗಿತ್ತು ಅಡುಗೆಗಳೆಲ್ಲನೂ. ನಾವೆಲ್ಲ ಊಟ ಆದ ನಂತರ ಐಸ್ ಕ್ರೀಮ್ ವಿತ್ ಜಾಮೂನನ್ನು ತಿಂದ್ವಿ. ಹಾಗೆಯೇ ನಂತರ ತುಂಬ ಹೊತ್ತು ಕತ್ತೆ ಆಟವನ್ನು ಆಡಿದ್ವಿ. ಇದನ್ನೆಲ್ಲ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಐಸ್ ಕ್ರೀಮ್ ವಿತ್ ಜಾಮೂನು ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆಯೇ ನಾವೆಲ್ಲ ಕತ್ತೆ ಆಟವನ್ನು ಆಡಿದ್ವಿ ಅಂತ ಹೇಳಿದೆ. ಕತ್ತೆ ಆಟ ಅಂದರೆ ತುಂಬ ಜನ ಸೇರಿಕೊಂಡಿದ್ದಾಗ ಆಡೋದಕ್ಕೆ ಇದು ಒಂಥರ ಮಜವಾಗಿರುತ್ತೆ. ಸ್ಪೀಡ್ನಲ್ಲಿ ಆಡುವಂತಹ ಆಟ. ತುಂಬ ಜನರಿಗೆ ಈ ಆಟದ ಬಗ್ಗೆ ಗೊತ್ತಿರಬಹುದು.
ಯಾಕ ಇದ್ದದ್ರ ಹತ್ರ ಅಲ್ಲ.
ಯಾಕ ಯಾರು?
ಮೂರು ಜನರ ಹತ್ರ ನಾಲ್ಕು ಎಕ್ಕ ಆತು. ಮೂರೇ ಜನರ ಹತ್ರ ನಾಲ್ಕು ಎಕ್ಕ ಆತು. ಯಾರಿಗೂ ಒಂದು ಎಕ್ಕ ಬಂದಿಲ್ಲ.
ಪಟ್ಟೆ ಅಂತ ತೆಗೀರಿ ಬಿಡ್ರಿ ಈಗ.
ಒಂದು ಹೊಡ್ತ ಕೊಡ್ಸೋ.
ನನ್ನ ಹತ್ರ ಹೊಡ್ತಾ ತಿಂತೆ. ಬಿಡಿ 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 ಬಿಡಿ, ಸಮ ಕೊಡೋಣ ನಿಮ್ಗೆ. ಸಮ ಕೊಡೋದು ಇಟ್ಕೊಳ್ಳಿ. ಇಲ್ಲೇ ಇಟ್ಟಿದ್ದೀನಿ.
ಒಳ್ಳೆ ಬಿದ್ರೆ ತೊಂದ್ರೆ ಇಲ್ಲ, ಕೂತ್ಕೊಟ್ಟು ಬಂದ್ರೆ ಸಮಸ್ಯೆ.
ನಿನಗೆ.
ಹಾ, ಹೊಡ್ಸ ಕೊಡೋದು ದೊಡ್ಡದು ಕೊಡಿ ಯಾವ್ದಾದ್ರು ಮಕ ಇದ್ದಿದ್ದ. ಸಣ್ಣದಕ್ಕೆ ಸಣ್ಣದಕ್ಕೆ ಅದಕ್ಕಿಂತ ಸಣ್ಣದಿದ್ರೆ ಹಾಕಿ. ಹಾ, ಯಾಕಂದ್ರೆ ಹೊಡ್ತಾ ಇಲ್ಲಿ.
ಓ, ಈಗ ನನಗಿದ್ದು ಹೊಡ್ತಾ, ನನಗಿದ್ದು ಹೊಡ್ತಾ.
ಇಲ್ಲ. ಈಗ ಒಂದು ಅದಕ್ಕೆ ಬಿತ್ತು ಹೊಡ್ತಾ.
ಹಂಗಾರೆ ಹೋಗ್ಲತ್ತೆ.
ನಾಳೆ ಆಫೀಸಿಗೆ ಬಂದ್ರೆ ಇಲ್ಲೇ ಕೊಟ್ಟದಯ್ಯ ಕತ್ತೆಯ. ಹೊಡ್ತಾ ಕಟ್ಟವ, ಹೊಡ್ತಾ ಕೊಟ್ಕೊಂಡ್ರೆ ಅದಿಲ್ಲ.
ಕೊಟ್ಟಿದ್ದ ಜಾಸ್ತಿ ಅಲ್ಲ, ಬೇರೆ ಜಾತಿ ಇದೆ. ಕಮ್ಮಿ ಇಕ್ಕ.
ಕಮ್ಮಿ ಅದಕ್ಕಿಂತವ.
ಪಾಪ ಇದು.
ಇಲ್ಲ ಪಾಪ. ಕಮ್ಮಿ ಇದ್ದ ಜಾಸ್ತಿ.
ಆತ ನಿನ್ ಕೈ ಖಾಲಿಯಾ? ಮೈತ್ರಿಗೆ ಒಂದು ಹೊಡ್ತ ಕೊಡ್ಸೋ ನಿಮ್ಗೆ.
ಅವಕ್ಕೆಲ್ಲ ಬಂಜೆ ಎಲ್ಲ ಕೆಳಗೆ ಕೆಳಗೆ ತಗಂಜವು.
ನಿಮ್ಗೆ ಹೊಡ್ತಾ ಕೊಡಿಸ್ತೀಯ.
ನನ್ನ ಕೈಯು ಖಾಲಿ.
ನಾನೀಗ
ಹೊಡ್ತ ಕೊಟ್ಟ ಯಾರು ಮಮತಕ್ನ? ಹಾಗಾದ್ರೆ ನೀನೇ. ಸಣ್ಣದು ಬಿಡಿ ಹಾಗಾದ್ರೆ.
ಮಗಳನ್ನ ಹೇಗಾದ್ರೂ ಮಾಡಿ ಗೆಲ್ಲಿಸ್ಬೇಕು. ಈ ನಿಟ್ಟಿನಲ್ಲಿ ಒಂದಷ್ಟು ಸ್ಟ್ರಾಟಜಿಗಳನ್ನ ಇಲ್ಲಿ ಮಾಡ್ತಿದ್ದಾರೆ. ಅದರ ಜೊತೆಗೆ
ನೀನು ಬಿಡೋದು ಅಲ್ಲ, ನೀನೇ.
ಅದೇ ಅದೇ ಒಂದು ಅಲ್ಲಿ ಇದ್ದದ್ದು.
ಆವಾಗಲೇ ಇದು ಬಿಡೋದು ಬಿಟ್ಟಿದ್ದೆ. ನನಗೆ ಬಂತು, ನನಗೆ ಅದೇ ಡೌಟ್ ಬಂತು ನನಗೆ. ಎರಡಿದ್ದು.
ಫಸ್ಟ್ ಹೆಂಡತಿ ಕಡೆ ಗಂಡ.
ಹೆಂಡತಿ ಒಂದ್ ಕಾಲು, ಗಂಡ 10 ಕಾಲು, 11 ಕಾಲು ಕತ್ತೆ ಅದ.
ಸಾಕಲ್ದ?
ಹಾ, ಸಾಕು. ಬೀಜ ಬೀಜ ತೆಗಿ. ಉಪ್ಪು ಹಾಕು, ಹಾಕು. ಕಡಿ ಲಿಂಬು.
ಅಲ್ಲಿ ಲೋಟದಲ್ಲಿ ಮಾಡ್ರಿ ಸಾಕ. ದೊಡ್ಡ ಲೋಟದಲ್ಲಿ. ಗಮನ ಮನೆಯಲ್ಲೆಲ್ಲ ಇದ್ದಷ್ಟೆಲ್ಲ ಹೋಗ್ತಿರಲ್ಲ ಇದು.
ಮಸಾಲೆ ಪುರಿ ಮಾಡ್ತಾ ಇದ್ದ, ಕಾಯ್ತಾ ಇದ್ದ, ಎಷ್ಟು ಚಲೋ ಪರಿಮಳ ಬರ್ತಾ ಇದ್ದು.
ಬೆಣ್ಣೆ ಹಾಕ್ಕೊಂಡು ತರಕಾರಿಯಲ್ಲಿ ಟೊಮೆಟೊ, ಬಟಾಣಿ, ಕಡೆಗೆ ಆಲೂ ಸ್ಮ್ಯಾಶ್ ಮಾಡಿದ್ದು. ಹಾಂ, ಬೇಯಿಸಿದ್ದು ಸ್ಮ್ಯಾಶ್, ಮತ್ತೆ ಹಸಿದಲ್ಲ.
ಹಸಿದ್ ಬರ್ತಿಲ್ಲ, ಸ್ಮ್ಯಾಶ್ ಮಾಡಲ್ಲ ಹೇಳಿ.
ಅಲ್ಲ, ಸ್ಮ್ಯಾಶ್ ಮಾಡಲು ಗೊತ್ತು. ಕಡೆಗೆ ಕ್ಯಾಪ್ಸಿಕಮ್ಮು ಸಣ್ಣದಾಗಿ ಕೊಚ್ಚಿದ್ದು, ಹೆಚ್ಚಿದ್ದು.
ಇದು
ಮುಂದೆ.
ಕಡೆಗೆ ಅದೊಂದು 2 ನಿಮಿಷ ಫ್ರೈ ಆದ್ಮೇಲೆ ನೀರು ಹಾಕವು. ನೀರು ಹಾಕೊಂಡು ಪೂರ್ತಿ ಬೇಯಿಸವು. ಬೆಂದ ಕೂಡ ಅದ್ರ ಹಾ.
ಮ್ಯಾಶ್ ಮಾಡ. ಸ್ಮ್ಯಾಶ್ ಮಾಡು.
ಕಡೆಗೆ ಅದಕ್ಕೆ ಮತ್ತೆ ಬೆಣ್ಣೆ ಹಾಕ್ಕೊಂಡು ಸೈಡಿ ಮಾಡ್ಕೊಳ್ಳೋ, ಅದು ಗಟ್ಟಿ ಆಗ್ತು. ಸೈಡಿ ಮಾಡ್ಕೊಂಡು ಮತ್ತೆ ಬೆಣ್ಣೆ ಹಾಕಿ ಅದಕ್ಕೆ ಖಾರದ ಪುಡಿ, ಪಾವ್ ಭಾಜಿ ಮಸಾಲ, ಕಸೂರಿ ಮೇಥಿ, ಟರ್ಮರಿಕ್ಕು, ಟರ್ಮರಿಕ್ ಪೌಡ್ರು
ಹಾಂ, ಹೇಳಿ.
ಅದಿಷ್ಟು ಹಾಕಿ ಉಳ್ಳಾಗಡ್ಡೆ ಕೊಚ್ಚಿದ್ದು ಸಣ್ಣಕ್ಕೆ.
ಹಾಂ, tomato.
Ginger garlic paste. Ginger garlic paste ಹಾಕಿ.
ಹಾಕಿ ಫ್ರೈ ಮಾಡು.
ಹಾ, ಫ್ರೈ ಮಾಡೋದು. ಅದು ಸರಿ ಹದಕ್ಕೆ ಬಂದ್ಕೊಳ್ಳೆ ನಿಂಗೆ ದಪ್ಪ ಇದ್ರೆ ದಪ್ಪ ಬೇಕೊಳ್ಳಾರ ದಪ್ಪ, ತೆಳ್ಳ ಬೇಕೊಳ್ಳಾರ ನೀರು ಹಾಕ್ಕೊಂಡ್ರೆ ಆತು. ಖಾರ ನೋಡ್ಕೊಳ್ಳಿ. ಹಾ.
ಉಪ್ಪು ಹಾಕಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಹಾಕೋದು.
ಹಾ. ಪಾವ್ ಭಾಜಿ ಕಮ್ ಮಸಾಲೆ ಪುರಿ ಸವಿಯಲು ಸಿದ್ಧ. ಗಟ್ಟಿ ಮಾಡ್ಕೊಂಡ್ರೆ ಪಾನಿಪುರಿಗೆ ಅದೇ ಮಸಾಲೆ.
ನೋಡ ಬಿಡೋಣ ಇವತ್ತು. ಇವತ್ತು ನೋಡೋಣ ತಮ್ಮನ ಟೆಕ್ನಿಕ್.
ಹೌದು.
ಹೆಂಗಿದ್ದು ತಮ್ಮ ಹೆಂಗನು ಕಲ್ತ್ಕೊಂಡಂಗ ಟೆಕ್ನಿಕ್.
ಫಸ್ಟಿಗೆ ಹಾಕಿ. ಎಂತೆಂಥದ್ದು ಇದಾದ್ಮೇಲೆ ಯಾವ್ಯಾವ ನೋಡಿ ನಾನು ಪಟಕ್ನೆ ಎಂತಕ್ಕೆಂದ್ರೆ ಪುರಿ ಹೊಡೆದಾದ್ಮೇಲೆ ಸೇವು, ಸೇವು ಲಾಸ್ಟಿಗೆ, ಉಳ್ಳಾಗಡ್ಡೆ, ಟೊಮೆಟೊ.
ತಗೋ ಉಳ್ಳಾಗಡ್ಡೆ, ಟೊಮೆಟೊ.
ಸಾಕಾಗ್ತಾ
ಸಾಕು, ಬೇಕಾದ್ರೆ.
ಮೈತ್ರ ಮಮತಕ್ಕ ನೀನು ಮಾಡಿ ಅದಾರ. ಈರಂಗ್ ಬಡ್ಡಿಲ್ಲ ಅಲ್ದಾನೆ ಇನ್ನೊಂಚೂರು ಹಾಕ್ಲ ನೋಡು.
ಸ್ವೀಟ್ ಇದು ಹಾಕಕ್ಕಾಗಿತ್ತು.
ಚಲೋ ತಿಂತು.
ಬೇಕಾದ್ರೆ ಓಕೆ.
ಹಾಕೊಂಡಿದ್ಯಾ?
ಈ ದೊಡ್ಡದು ಇದು ಎಲ್ಲದು ದೊಡ್ಡ ಓಕೆ ಸಾಕ ಇಷ್ಟಿಷ್ಟು.
ಬೇಕಾದ್ರೆ ಮತ್ತೆ.
ಸಾಕು, ಕಡಿ ರಾಶಿ ಆಗೋಗ್ತಿದ್ಯಾ.
ಚಾಟ್ ಮಸಾಲ ಹಾಕಿದ್ದೀವಿ ಅದಕ್ಕೆ.
ಹಾಕಾಯ್ತು.
ಎಲ್ಲ ಹಾಕೋದು.
ಖಾರದ್ದೆಲ್ಲ ಇದಿಷ್ಟು ದೊಡ್ಡದು ಖಾರದ್ದು ಹಾಕ್ತಿ, ಹೆಂಗಂದ್ರೆ ದೊಡ್ಡ ಉಪ್ಪು ಬೇಕಲ್ಲ.
ಬೇಕಾದ್ರೆ ಹಾಕ್ಯತ್ವೆ, ಬೇಕಾದ್ರೆ ಹಾಕ್ಯತ್ತೆ.
ಖಾರ ಚಟ್ನಿ ಹುಡುಗಿ ಬೇಕಾದ್ರೆ.
ಹಾಕ್ಯತ್ತ ವಿದ್ಯಾ.
ಅವೇ ಹಾಕ್ತೈತಲ್ಲ.
ಕೇಳ್ರ ಆತು ಅಷ್ಟೇ.
ಹಾಕಲ್ಲ ಒಂಚೂರು ಮೇಲೆ. ಎಷ್ಟು ಹಾಕವ? ಒಂದು ಪ್ಲೇಟ್ ಹಾಕುವನ?
ಹ್ಮ್.
ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನೀವೆಲ್ಲ ಮಸಾಲ ಪುರಿಯ ರೆಸಿಪಿಯನ್ನು ಕೂಡ ತಿಳ್ಕೊಂಡಿರ್ಬೋದು. ಹಾಗೆ ಸ್ವೀಟ್ ಚಟ್ನಿ, ಖಾರ ಚಟ್ನಿ ಕೂಡ ನಿಮಗೆ ಗೊತ್ತಾಯ್ತು ಅಂತ ಅನ್ಕೋತಾ ಇದ್ದೀನಿ. ನಿಮಗೆ ಈ ವಿಡಿಯೋದ ಬಗ್ಗೆ ಏನೇ ಅಭಿಪ್ರಾಯ ಇದ್ದರೂ ಕೂಡ ನಿಮಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.